ಯಾವ ಮಟ್ಟಿಗೆ ಬಂದ ನೋಡು ಮಗ, ಎಷ್ಟು ದಕ್ಸತ್ತಿದ ನನ್ನ ಮಗನಿಗೆ. ಹಾಂ, ಯಾವ ಥರ ಬಂದ್ಬಿಟ್ಟು ಪಡ್ಲಕ್ಕ ಕುಯ್ಕೊಳಕ್ ಹೋಯ್ತಾವನೆ ಗೊತ್ತಾ? ಸರಿಯಾಗಿ ಬಿಟ್ಟಿದ್ದೆ ಹಂಗಾರೆ ಬಿಡೋದ, ಸರಿಯಾಗಿ ಬರ್ದೆ ಹಾಕೊಂಡು ಗಿರ್ಚ್ಕೊ ಹೋಯ್ತಾನೆ. ನಾಚಿಕೆ ನನ್ನ ಮಗನಿಗೆ, ನಾಚಿಕೆ ಮಾನ ಮರೋದಿದ್ದಿಲ್ಲ ನನ್ನ ಮಗ ಹಿಂಗೆ ಬತ್ತಿದ್ದಾನೆ ಇವನು. ಹಾಂ, ಎಷ್ಟು ದಕ್ಸತ್ತಿನ ಬಂದ ನೋಡು. ಓ, ಇದಕ್ಕಕ್ಕ ಶಿವಮ್ಮಕ್ಕ ಯಾಕೊಂಥರ ಸಪ್ಕಿದೆಯಲ್ಲ, ಏನಾಯ್ತಕ್ಕ? ಅಯ್ಯೋ ಸುಮ್ಮನಿರಕ್ಕ, ನಮ್ಮ ಮನೆ ಬರೋ ಸರಿ ಇಲ್ದೋದಾಗ ಎಲ್ಲ ಅಷ್ಟೇ ಕಣಕ್ಕ, ಎಲ್ಲ ಅಷ್ಟೇ. ಏನು ಮಾಡಿ ಭಗವಂತ ನನಗೆ ಅನ್ಯಾಯ ಮೋಸ ಮಾಡಿಬಿಟ್ಟೆ. ಚಿಕ್ಕ ವಯಸ್ಸಿಗೆ ನನ್ನ ಗಂಡನ ಕರ್ಕೊಬಿಟ್ಟೆ. ಇವತ್ತು ಒಂಟಿ ಹೆಣ್ಣು ಜೀವನ ಮಾಡೋದು ಎಷ್ಟು ಕಷ್ಟ ಅಂತ ಭಗವಂತನಿಗೆ ಗೊತ್ತ. ಅವನೇನು ಕುಡ್ದು ಕುಡ್ದು ಸತ್ತ. ಇವತ್ತು ನನ್ನ ಕಷ್ಟ ಬಂದ ಯಾರಿಗೆ ಕೈ ಹೇಳ್ಕೊಳ್ಳನೆ, ಯಾರಿಗೆ ಹೇಳ್ಕೊಳ್ಳನೆ? ಯಾಕೆ ಏನಾಯ್ತ್ಲೆ ಶಿವಮ್ಮ, ಯಾಕೆ ಈ ಪಾಟಿ ಬೇಜಾರಾಗಿದ್ದಿ, ಏನಾಯ್ತವ? ಅಯ್ಯೋ ಸುಮ್ಕಿರು, ಕಷ್ಟ ಮನ್ಸುಮ್ ಬರ್ದಾನೆ ಮರಕ್ ಬಂದದ, ಏನು ಮಾಡಿ ಸುಮ್ಕಿರು, ಯಾಕೆ ಈ ಪಾಟಿ ಬೇಜಾರಾಗಿದ್ದಿಲ್ಲೇ? ಇನ್ನೇನಕ್ಕ, ಕರಮ್ಗೇಡಿಗಳು ನಮ್ಮಂತ ಕರಮ್ಗೇಡಿಗಳು ಇರ್ತಾರೋ ಆಯ್ತದೆ ಕನಕ. ಯಾಕಕ್ಕ ಏನಾಯ್ತು ಅಂತ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಿ? ಅಯ್ಯೋ ಮನ್ಸೊಗ್ರ ಆಯ್ಕಿಲ್ವಾ, ಹೇಳ್ಕೋದು ಏನು ನಿನ್ ಕಷ್ಟ? ಅಲ್ಲಕ್ಕನ್ ಬುಂಡಕ್ಕ, ನಿಮ್ಮ ಬಾವ ಎಂತ ಅನ್ನೇ ಕಾರ್ನಕ್ಕ ಅವನು. ನನ್ನ ಮಗ ಉದ್ದಾರದನ, ಅವ್ರ ಮನೆ ಹಾಳು ಬಿದ್ದೋಯ್ತಾರದು, ಇನ್ಯಾಕೆ ಯಾರು ದುರ್ಬುದ್ಧಿ ಕಲ್ತಿರತ್ತಾನೆ? ಯಾಕೆ ಶಿವಮ್ಮಕ್ಕ, ಯಾಕೆ ಏನು ಮಾಡ್ದ? ನನ್ನ ಪಡಗ್ ನಾನು ಅಕ್ಕ ಬೀದಿಲಿ ಬತ್ತೇವ್, ನಾನು ಹತ್ತಿನ ಬತ್ತಿದ್ದ, ನಾನು ನಿತ್ತಿಂದ ಹೋಯ್ತಿದ್ನ ಅಡ್ಡ ಆಗ್ತಾ. ಹ್ಞೂ ಶಿವಮ್ಮ, ನೀನು ನೋಡ್ರು ಹೊಟ್ಟೆ ಉರಿತದೆ ಕಣವ ನನಗೆ, ಹಂಗೆ ಹಿಂಗೆ ಅಂದ. ಅಯ್ಯೋ ಚಿಕ್ಕ ವಯಸ್ಸಿಗೆ ಗಂಡನ್ ತಿನ್ಕೊಂಡಿನಲ್ಲ, ಅದಕ್ಕೆ ನಂಗೆ ಹೊಟ್ಟೆ ಉರ್ಕತ್ತಾ ಇದ್ದಾನೇನೋ ಅಂತ ನಾನು ಅನ್ಕೊಂಡೆ ಕಣ್ಬುಂಡಕ್ಕ. ಹಂಗಂತ ನಾನು ಅನ್ಕೊಂಡ್ರೆ ಹಾಂ ಆಮೇಲೆ ಅಕ್ಕ ಬಾ ನಿನಗೆ ಒಂದು ಕಾಗಿ ಕೊಡ್ತೀನಿ ಸಾರ್ಗಾಯ್ತವೆ ಅಂತ ಅನ್ನ. ನಾನೆಲ್ಲ ಹೊಟ್ಟೆ ಉರ್ಕೊಂಡಂಗ ಅಂತವ್ನೆ ಅಂದ್ಬಿಟ್ಟು ಆಯಿತು ಕನ್ನಡ ಬತ್ತೀನಿ ಅಂದೆ. ಸಂಜೆ ಹೊತ್ತಿಗೆ ಬಾ, ಒಂದು 5 ಗಂಟೆ 6 ಗಂಟೆ ಹೊತ್ತಿಗೆ ಸಂಜೆ ಹೊತ್ತು ಅಂದ. ಆಯಿತು ಕನ್ನಡ ಅಂದೆ. ಹಂಗುವೆ ಯಾರು ಇರಕಿಲ್ಲ ಕತೆ, ತೋಟದ ಮನೆಗೆ ಬಾ ನೀನು ಅಂತ ಕುಂತವನಲ್ಲಕ್ಕ. ಯಾವ ಥರ ಹೊಡಿಬೇಕು ಹೇಳೋ ನನ್ನ ಮಗನಿಗೆ. ಏನ ಯಾರು ಇರಕ್ಕಿಲ್ಲ ಅಲ್ಲಿ ಬಾ ಅಂದ ಕನಕ, ಯಾರು ಇರಕ್ಕಿಲ್ಲ, ಯಾರಿಗೂ ಹೇಳಕ್ಕೂ ಇಲ್ಲ ನಾನು, ನೀನು ಹೇಳ್ಬೇಡ ಬಾ, ನೀನು ನೋಡ್ರು ಹೊಟ್ಟೆ ಉರಿತದೆ. ಪಾಪ ಚಿಕ್ಕ ವಯಸ್ಸಿಗೆ ಗಂಡ ತಿನ್ಕೊಂಡಿದ್ಯಲ್ಲ ನೀನು, ಪಾಪ ನಿನ್ನ ಕಷ್ಟ ಯಾರಿಗೆ ಹೇಳ್ಕೊಂಡಿ ನೀನು? ನಾನು ಇವ್ನು ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾನೆ ಕನಕ ಒಲ್ಲೊಲ್ಸಾಗಿ. ನನಗೆ ಅಕ್ಕ ಕ್ವಾಪ ಹೊತ್ಬಿಟ್ಟು ಚಂದಾಗಿ ಉಗ್ದಾಕ್ಬಿಟ್ಟೆ ಕನಕ. ಅಷ್ಟೊತ್ತಿಗೆ ಇರ್ತಿ ಬಂದ್ಲು, ಬಂದ್ಬಿಟ್ಟು ಅವಳುವೆ ಚೆಂದಾಗಿ ಉಕ್ಕೊಂಡು ನೀನು ಹೋಗಕ್ಕ ಶಿವಮಕ್ಕ ಅಂದ್ಲು. ನಾನು ಹೊಂಟೋದಕ್ಕ, ಹೋದ್ಮೇಲೆ ಚೆನ್ನಾಗಿ ಉಗಿದ್ಲೇನೆ, ಚೆನ್ನಾಗಿ ಉಗ್ದಿರ್ತಾಳೆ ಕತೆ ಅವಳು. ಹಿಂಗೆ ಬುದ್ಧಿ ಕಲ್ತವನಲ್ಲ, ನಾವು ಒಂಟಿ ಹೆಣ್ಮಕ್ಳು ಬದುಕ್ನೆ ಬಿಡ್ದಕ್ಕ, ಸಾಯ್ಬೇಕಾ ಸಾಯ್ಬೇಕಕ್ಕ, ಈ ಬುದ್ಧಿ ಕಲ್ತವನಲ್ಲ ತೊಡಗಲ್ಲ ನನ್ನ ಮಗ. ಯಾವ ಥರ ಬುದ್ಧಿ ಕಲ್ತಿದ್ದಾನಕ್ಕ ಅನ್ನೇಕಾರ ನನ್ನ ಮಗ. ಅವ್ನು ಬೇರೆ ಚುನಾವಣೆ ನಿಂತ್ಕೊಂಡನಂತೆ, ನಾನು ಬೇರೆ ಓಟ್ ಹಾಕ್ಬೇಕಂತೆ. ಇಂಥ ದೊಡ್ಡ ಘನದಾರಿ ಕೆಲಸ ಮಾಡ್ತಾನಲ್ಲ ಇವನು, ಇವ್ನಿಗೆ ಮಾಡಬೇಡ್ದ ನಾನು ಓಟ. ನೋಡಿ ಎಷ್ಟು ಮಟ್ಟ ಬುದ್ಧಿ ಕಲ್ತವನೆ ನೋಡಕ್ಕ. ಹಿಂಗೆಲ್ಲ ನಮ್ಮನ್ನ ಹೊಟ್ಟೆ ಉರ್ಸ್ತಾರಲ್ಲಕ್ಕ, ಉದ್ದಾರದಾರಕ್ಕ ಅವರು, ಯಾಕೆ ಕುಟ್ಟೋಯ್ಕಿಲ್ವಕ್ಕ? ಅವ್ರ ಮನೆ ಹಾಳಾಯ್ತಿರೋದು ಇನ್ಯಾಕಕ್ಕ ಇವ್ರು ಮಾಡಬಾರ್ದು ಅನ್ಯಾಯ ಮೋಸ ಮಾಡಿರೋದಕ್ಕೆ ಕನಕ. ಭಗವಂತ ಹೇಳಿಕೆ ಕೊಡ್ತಾ ಇಲ್ಲ ಅವ್ರಿಗೆ ಯಾವತ್ತು ಒಳ್ಳೆತನಕ್ಕೆ ಗೆಲುವು. ಅವ್ರು ಒಳ್ಳೆತನ ಇಲ್ದ ಹೊತ್ತಿಗೆ ಅವ್ರ ಮನೆ ಹಾಳಾಯ್ತಿರೋದು ಕಣ ಬುಡಕ, ನಿನಗೆ ಅಂತಾರೆ ಅಂತ ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ. ನೋಡ್ದ ಯಾವ ಮಟ್ಕೊಂಡವನಿ ಅಂತ. ಅಯ್ಯೋ ಅಕ್ಕ ಸುಮ್ಕಿರು, ನಿನಗೆ ಯಾಕೆ ನನಗೆ ಹೇಳಕ್ಕೆ ನಾಚಿಕಾಯ್ತದೆ. ನಾನು ಮೇಲೆ ಕಣ್ಣು ಮಡಿಕೊಂಡಿದ್ದ ಕನಕ. ಮೊನ್ನೆ ದಿವಸ ತಾನೇ ನನಗೆ ನಮ್ಮ ಅಕ್ಕ ತಗಿತ್ತಾಗ ಹೋದಾಗ, ನಮ್ಮ ಅಕ್ಕ ಊರಿಗೆ ಹೋಗಿದ್ಲಲ್ಲ, ನಮ್ಮ ಮುದ್ಲಕ್ಷ್ಮಿ ಅವ್ರ ಗಂಡುವೆ ಇತ್ಕೋಗಾರೆ, ನಮ್ಮ ಹೆಣ್ಣುವೆ ನಮ್ಮ ಐದ್ನುವೆ ನನ್ನ ಸೊಸೆನುವೆ ಊರಿಗೆ ಹೋಗಾರಲ್ಲ, ಯಾರು ಇತ್ತಿತ್ತಿಲ್ಲ ಮನೇಲಿ. ಬಂದ್ಬಿಟ್ಟು ನನ್ನೆಯ ಹಂಗೆ ಹಿಂಗೆ ಅಂತ ಕೆಟ್ಟಾಗ ಮಾತಾಡ್ತಿದ್ದ ಕನಕ. ಅದಾದ್ಮೇಲೆ ನಿಂತಕ್ಕೆ ಬಂದಿರೋದು ನನ್ನ ಮಗನಿಗೆ ಏನಕ್ಕ ಬಂದಿರೋದು? ಓ ಏನೋ ಕೇಳಿ ಬಂದ್ಬಿಟ್ಟದೆ ಕದ್ ಬಿಡು. ಈ ವಯಸ್ಸಲ್ಲಿ ಕಿತ್ತೋದ್ ನನ್ನ ಮಗ ಈ ಥರ ಚಂದ್ರ ಬುದ್ಧಿ ಕಲ್ತಾನಲ್ಲ ಸರಿಯಾಕ ಏನ್ ಬಿಡಕ್ಕ ಹಿಂಗಂತಿ ನಿನ್ ಕೂಟು ಹಂಗೆ ಆಡಣ. ಅಯ್ಯೋ ಇವತ್ತಿಂದ ಅಲ್ಲ ಕಣಕ, ಅಯ್ಯೋ ಸುಮ್ಮನಿರು, ನಾನು ಮದುವೆ ಆಗ್ಬಿಟ್ಟು ಬಂದಾಗಿಂದನು ಹಂಗೆ ಕಣಕ್ಕೆ ನನ್ನ ಮಗ ನನ್ನ ಮೇಲೆ ಕಣ್ಣು ಮುಡ್ಬಿಟ್ಟವನೇ. ಅಷ್ಟ ಕಣಕ ನನ್ನ ಮಗನಂಗಾದ್ರೆ ಅಲ್ಲ, ಈ ವಯಸ್ಸಲ್ಲಿ ಹಿಂಗೆ ಆಡೋಣ ಆಗೆಲ್ಲ ಹೆಂಗೆ ಹೆಂಗೆ ಆಡಿರಕ್ಕಿಲ್ಲ.
ಅಯ್ಯೋ, ಯಾಕೆ ಹೇಳಿ ಆ ಕಷ್ಟವ, ಯಾಕೆ ಹೇಳಿ ಅಕ್ಕ ಆ ಕಷ್ಟವ? ನಾನು ಅನ್ಬೋಸ್ಬಾರ್ದೆ ಅನ್ಬೋಸು ಕನಕ. ಈ ಮನೆಗೆ ಸೇರಿ ಅನ್ಬೋಸ್ಬಾರ್ದೆ ಅನ್ಬೋಸಿನಿ ಅಲ್ಲ ಕನಕ. ನೀನು ಕುಟ್ಲಿಂಗ್ ಆಡಿದನಕ. ನಾನು ನನ್ನ ಗಂಡ ಇಲ್ಲ ಅನ್ಕೊಂಡು ಹಿಂಗೆ ನಾನು ಹಿಂದ್ಗಡೆ ಬಿದ್ದವನಲ್ಲ ಅಂತ ಒಸಿ ಯತ್ನೆ ಮಾಡಿಲ್ಲ ಕನಕ. ಕುಲ್ಗೆಟ್ ನನ್ನ ಮಗ ನೋಡು, ನಿನ್ನ ಸರಿ ನಾದ್ನಿಯ ಅಂತ ಕೆಟ್ಟ ದೃಷ್ಟಿಲಿ ನೋಡೋದಕ್ಕ ಗೊತ್ತಾಯ್ಕಿಲ್ವ ಇವನಿಗೆ? ಅವನು ಗೊತ್ತಾಯ್ಕಿಲ್ವ ಮನಾಳ ನನ್ನ ಮಗನಿಗೆ? ಮನಾಳ ಮನಾಳ ದೊಡ್ಡ ಮನಾಳ ಕತ್ ಕೂತ್ಕೋ. ಬೇವರ್ಸಿ ನನ್ನ ಮಗ ಒಸಿ ಹೊಟ್ಟೆ ಉರ್ಸದ್ನ ಕಣನ, ಒಸಿ ಹೊಟ್ಟೆ ಉರ್ಸದ್ನ. ಅಯ್ಯೋ, ಅದೊಂದು ದೊಡ್ಡ ಕತೆ ಕನಕ. ಅಲ್ಲಕನ್ ಬುಂಡಕ, ನೀನು ತಪ್ಪು ತಿಳ್ಕೊಬೇಡ. ಅಲ್ಲ, ನೀನು ಇಷ್ಟು ಬುದ್ಧಿವಂತಿಯಾಗಿರೋಳು, ಈ ಅಣ್ಣನ ಪೆದ್ದನ ಹೆಂಗೆ ಒಪ್ಕೊಂಡೆ ನೀನು? ಹೆಂಗಕ್ಕ ಒಪ್ಕೊಂಡೆ? ಅಯ್ಯೋ, ಏನು ಮಾಡ್ಯವ, ನಮ್ಮನ್ನು ಬಡಿಸ್ತಾನ. ತಿನ್ನಕ್ಕೆ ಉಣ್ಣಕ್ಕೂ ಗತಿತ್ತಿಲ್ಲ ಕನಕ, ಅಂತ ಪರಿಸ್ಥಿತಿಲಿ ನಾವು ಇದ್ದಿದ್ದು. ಆಗ ನಮ್ಮ ಅತ್ತೆ ಯಾರೋ ಹೇಳವ್ರೆ ಹಿಂಗೆ ಬಡವರು, ಇನ್ನು ಇವ್ರಿಗೂ ನಮ್ಮ ಮನೆಯವ್ರಿಗೂ ಬೇಕಾದ ಅಷ್ಟ್ಲಿ ಇಲ್ಲಿ ಅಂತ ಸುಮಾರು ಹುಡ್ಕಿ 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 ಸಾಕಾಗೋಗಿತ್ತಂತೆ. ಎಣ್ಣ ಎಲ್ಲ ಹುಡುಕಿ ಹುಡುಕಿ ಸುಸ್ತಾಗಿ ಕೊನೆಗೆ ಯಾರೋ ಹಿಡ್ಕೊಂಡು ನಮ್ಮ ತಗ ಬಂದಿದ್ರು. ನನಗೆ ಇಷ್ಟನೇ ಇಲ್ಲ ಪೆದ್ದ ಅಂದ್ಬಿಟ್ಟು ನಾನು ಆಯ್ಕಿಲ್ಲ ಅಂತ ಹೊಳ್ತಾ ಕೂತ್ಕೊಬಿಟ್ಟಿದೆ. ಅಯ್ಯೋ, ನಾನು ಹುಸಿ ಚೆನ್ನಾಗಿದ್ನಕ ನೋಡಿತಿಲ್ಲ ನೀನು, ಜಡೆ ಎಲ್ಲ ಇತ್ತಿಲ್ಲ ನನಗೆ. ಅಷ್ಟು ಉದ್ದಕ್ಕೆ ಜಡೆ ಎಲ್ಲ ಇಟ್ಕೊಂಡು ಅಷ್ಟು ಚೆನ್ನಾಗಿದ್ದವಳು ನಾನು. ಅಯ್ಯೋ, ಏನು ಮಾಡಿಯೇ, ಆಟ ಮಾಡಿ ನಾನು ನಾನು ಯಾವುದೇ ಕಾರಣಕ್ಕೂ ನಾನು ಆಯ್ಕಿಲ್ಲ ಅನ್ಕೊಂಡು ಕುಂತಿದ್ದೆ. ಆಗ ನಮ್ಮವ್ವ ಎದುರಿಸ್ಬಿಟ್ಲು, ನೀನೇನಾರು ಮದುವೆ ಆಗಲಿಲ್ಲ ಅಂದರೆ ನಾನು ಇರೋಕ್ಕಿಲ್ಲ, ನಾನು ಸತ್ತೋಯ್ತೀನಿ ಅಂತ. ಆಮೇಲೆ ಒಪ್ಕೊಂಡು ಮದುವೆ ಅದೇ. ಆಮೇಲೆ ಒಪ್ಕೊಂಡು ಮದುವೆ ಆದಮೇಲೆ ಇನ್ನೂ ನರ್ಕ ಕನಕ. ಅಲ್ಲಿ ಇಟ್ಕಿಲ್ಲ ಬಟ್ಗಿಲ್ಲ ಅಂತ ನರ್ಕ ಅನ್ಭವಿಸಿದ್ರೆ ಇಲ್ಲಿ ಅಯ್ಯೋ ನೆಮ್ಮದಿನೇ ಇದ್ದಿದ್ದಿಲ್ಲ ಕನಕ, ನನಗೆ ನೆಮ್ಮದಿನೇ ಇದ್ದಿದ್ದಿಲ್ಲ. ಇವರು ನಮ್ಮ ಮನೆಯವರು ಮನೆಗೆ ಸೇರ್ತಿದ್ದಿಲ್ಲ. ಗೋಲಿಗೆ ಎಜ್ಗಾಡ್ಕೊಂಡು ನಿಂತ್ಕೊಳ್ಳೋನು, ಮನೆಗೆ ಸೇರ್ತಿದ್ದಿಲ್ಲ. ಪಾಪ ನಮ್ಮ ಅತ್ತೆ ಸುಮ್ಮನೆ ಹೇಳೋದಲ್ಲ, ನನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತಿತ್ತು ಕಣ ಶಿವಮ್ಮಕ್ಕ. ಅವ ಅಮ್ಮನಿಗೋಸ್ಕರ ನನಗೂ ಎಲ್ಲನೂ ಸಹಿಸ್ಕೊ ಹೋದೆ. ನಮ್ಮ ಅವನು ಪೆದ್ನೆಯ, ಅಯ್ಯೋ ಸುಮ್ಮನಿರಕ್ಕ. ಇವನು ಕೈ ಹಿಡ್ಕೊಂಡು ಹೇಳೋದು, ಕಾಲು ಹಿಡ್ಕೊಂಡು ಹೇಳೋದು. ಅಯ್ಯೋ ಅಕ್ಕ, ನಾನು ಮೈಯೆಲ್ಲ ಕಣ್ಣಾಗಿರೋನು ಕನಕ, ಎದುರ್ಕಾಗೋದು ನನಗೆ. ಯಾರು ಎಲ್ಲ ಎಲ್ಗಾರು ಹೊಂಟ್ಕಿಟ್ಟು ಹೋದ್ರೆ ಕೈ ಕಾಲೇ ನಡ್ಗತ್ಕೊಬಿಡೋದು. ಈಗ ಅವನೇ ತಪ್ಪು ಮಾಡೋರುವೆ, ಈಗ ನಾನು ಮಾಡೀನಿ ಅಂದಾನೆ ಇವಳು ಒಪ್ಕೊಂಡು ಅದಕ್ಕೆ ಮಾಡ್ದು ಅಂತಾರಪ್ಪ ಅಲ್ವಕ್ಕ? ಹಂಗೆ ಅನ್ಕೊಂಡು ಅಕ್ಕ ಎದರಿಕೆ ಆಗಿ ನನಗೆ ಒಸಿ ಎದರ್ಕಾಗ್ಲಿಲ್ಲ ಕನ್ಸಿವಮ್ಮಕ್ಕ. ಆ ಪಾಟಿ ಎದರ್ಕಾಗೋಯ್ತು ನನಗಂತೂ. ಆಗ ನಮ್ಮ ಅತ್ತೆ ಗೊತ್ತಾಗೋಯ್ತು ಒಂದು ದಿವಸ. ನಮ್ಮ ಅತ್ತೆ ನೋಡ್ಕೊಂಡು ಬೇರೆ ಕಳಿಸಿದ್ಲು ಕಣವ. ಓ ಸರಿ ಕನಕ ಅಂತ ಕಿರತಕ್ನಕ ಇವನು. ಪಾಪ ನೀನು ಭಾಳ ನೊಂದಿ ಬೆಂದಿದ್ದಿ ಕನಕ. ಹೋಗಿ ಈ ಅಂದ ಚಂದ ಇರೋದ್ಕಲ್ವ ಇವನು ಹಿಂಗೆ ಕಣ್ಣು ಮಾಡ್ಕೋದು ಅಂದ್ಬಿಟ್ಟು ಅಕ್ಕ ಹೋಗಿ ತಿರುಪ್ತಿಗೆ ಹೋಗಿ ಹೋಗಿ ವರ್ಷಕ್ಕೊಂದ್ಸತಿ ಮುಡಿ ಮಾಡ್ಸ್ಕೊ ಬಂದ್ಬಿಡ್ತೀನಿ, ಯಾವ ಅಂದ ಚಂದ ಏನು ಮಾಡಕ್ಕೆ ಅಂದ್ಬಿಟ್ಟು. ನಾನು ಹಿಂಗೆ ಮುಡಿ ಮಾಡ್ಸ್ಕೊತೀನಿಲ್ಲ ಅಂದ್ಬಿಟ್ಟು ನಮ್ಮ ಅಕ್ಕನುವೆ ನನ್ನ ತಂಗಿಗಿಲ್ದವ್ದು ಅಂದ ಚಂದ ನನಗೆ ಯಾಕೆ ಅಂದ್ಬಿಟ್ಟು ಅವಳು ಬೋಳ್ಸ್ಕೊಬಿಟ್ಲು. ಅದಾದಮೇಲೆ ಇನ್ನು ನಮ್ಮ ಅತ್ತೆ ತೀರೋ ಗಂಟ ನಮ್ಮ ಅಕ್ಕ ಅಲ್ಲಿದ್ಲು. ನಮ್ಮ ಭಾವನು ಭಾಳ ಒಳ್ಳೆಯವನು. ನಮ್ಮ ಭಾವ ಹೊಸಿ ಒಳ್ಳೆಯವನಲ್ಲ ಪಾಪ. ಅವನು ಇಂಥ ಕಷ್ಟ ಎಲ್ಲ ಗೊತ್ತಾಗಿ ಈಗ ನೆಮ್ಮದಿಯಾಗಿ ಹೋಗಿರೋಗು. ನನಗೆ ನಮ್ಮ ನಮ್ಮ ಅಕ್ಕನ ಸಾಸು ಒಳ್ಳೆ ಒಳ್ಳೆಯ, ಮಗನೂ ಒಳ್ಳೆಯವನೆಯ, ಸುಮ್ಮನೆ ಹೇಳೋದಲ್ಲ ಇಬ್ಬರು ಒಳ್ಳೆಯವರೆಯ. ಚಿಕ್ಕವನ್ ನೋಡೋಗು ನೋಡ್ಕೋಗು ಅಂದ್ಬಿಟ್ಟು ಕಳಿಸ್ತಾರೆ. ನಮ್ಮ ಭಾವನು ಅಷ್ಟೇ, ಹೋಗು ನನ್ನ ಆದ್ನಿ ಜೊತೆ ಇರೋಗು, ನನ್ನ ಆದ್ನಿ ಗಡ ದಡ್ಡ ಅಂದ್ಬಿಟ್ಟು ಪಾಪ ನಮ್ಮ ಭಾವನ ಕಳಿಸ್ತದೆ ಕನಕ. ಅದಕ್ಕೆ ನಮ್ಮ ಅಕ್ಕನ ಇರ್ಸ್ಕೊಂಡಿರೋದು ಕನಕ. ಒಂದು ದಿವಸ ಇಲ್ದವ್ರು ನಮ್ಮ ಅಕ್ಕ ನನಗೆ ಕೈ ಕಾಲೇ ಓಡಕ್ಕಿಲ್ಲ. ಆ ಮುಂಡೆ ಮಗ ಸರಿಯಿಲ್ಲ, ಈ ವಯಸ್ಸಲ್ಲೂ ಹಂಗೆ ಆಡ್ತಾನೆ ಕನಕ, ಕುದುರೆ ಆಡಂಗೆ. ಏನು ಮಾಡಿಯೇ ಸುಮ್ಕಿರು. ಅಯ್ಯೋ, ಯಾರ್ಗಾರು ಹೇಳೋದ್ರು ತಾನೇ ಯಾಕ ನಗಿಯಕ್ಕಿಲ್ವಾ, ಈ ವಯಸ್ಸಲ್ಲಿ ಹೋಗಿದ್ನವನು ಅಂತ ನನ್ನೇ ತಪ್ಪು ತಿಳ್ಕೊತಾರೆ. ಹೇಳಂಗಿದ್ದಕ್ಕ ಮಾನ ಮರ್ಯಾದೆ ಪ್ರಶ್ನೆ ಅಲ್ವಕ್ಕ, ಹೇಳ್ಕೊಳಂಗಿದ್ದದ ಹೇಳು. ಏನಂತ ಹೇಳ್ಕೊಂಡಿಯಕ್ಕ ಇಂಥ ಕಿತ್ತೊಂದು ನನ್ನ ಮಗನಿಗೆ ಏನಂತ ಹೇಳ್ಕೊಂಡಿಯೇ?
ಹಾಂ, ಸುಮ್ಕಿರು. ನಾನು ಯಾಕ ಒಸಿ ಎತ್ನಿ ಅಲ್ಲ ಕನಕ, ನಾನು ಯಾರಿಗಾರು ಒಪ್ಸುಟ್ರೆ ನನಗೆ ತಪ್ಪು ತಿಳ್ಕೊಬಿಡ್ತಾರೇನು ಏನಾರೇ ಅಂದ್ಬಿಟ್ಟು ಅಕ್ಕ ನಾನು ಯಾರಿಗೂ ಹೇಳಕ್ ಹೋಗಿಲ್ಲ. ಜೀವನವೇ ಬೇಡ ಅನ್ಸ್ಬಿಟ್ಟದೆ ಕನಕ. ಅವು ಎಣ್ಣೆ ಎಲ್ಲಾರು ಅಂತ ಅವ್ನು ಏರ್ಪ್ ಮಾಡ್ಬಿಟ್ರೆ ನನಗೆ ಆತಾಗೆ ಆಮೇಲೆ ಏನಾರ ಅಲಿಯಕ ಅಯ್ಯೋ ಬೇಡವೇ ಬೇಡ ಈ ಜೀವನ ಅನ್ಸ್ಬಿಟ್ಟದೆ ಕನ್ಬಿಟ್ಟಕೋ. ಅಯ್ಯಪ್ಪ, ಅಯ್ಯೋ ಸುಮ್ಮನೆ ತಾಯಿ, ಆಯ್ತು ಆಗಿದಾಯ್ತು ಹೋಗಿದಾಯ್ತು. ಆ ಮುಂಡೆ ಮಗಂದೇನು ಕಂಡು ತಾವು ಕ್ಯಾಕ್ರುಸೋಗಿ ಇನ್ನೇನು? ಆ ಕಂಡು ತಾವು ಕ್ಯಾಕ್ರುಸೋಗಿ ತಾಯಿ, ತಲೆ ಕೆಡ್ಸ್ಕೊಂಡು ನೀನು ಕಿತ್ತೊಂದು ನನ್ನ ಮಗನಿಗೆ ಸುಮ್ಕಿರವ. ನನ್ನ ಹಾಟ್ಕಳ ಹಂಗೆ ಕತೆ. ಅವನು ದುರ್ಬುದ್ಧಿ ಕಲ್ತ್ಕೊಂಡು ಕೂತಾನೆ. ಅವ್ನ ಸುದ್ದಿ ಯಾಕೆ? ಏನಾರು ನೀನು ಸುದ್ದಿಗೆ ಬಂದ್ರೆ ಉಗಿ ಕ್ಯಾಕುರ್ಸಿ ಒಡಿ ಯಾಕಡದಲ್ಲಿ ಕಿತ್ತೋಗಂಗೆ ಅಂತ ನನ್ನ ಮಕ್ಕಳನ್ನ ಅಲ್ಲಲ್ಲೇ ಯಾಕೆ ಎಕಡದಲ್ಲಿ ಹೊಡೆದು ಬುದ್ಧಿ ಕಲಿಸ್ಬೇಕು. ಹಂಗೆ ಪಡ್ಲಕ್ಕ ಕುಯ್ಕೊಳಕ್ ಬಂದನಕಂತ ಈ ನೆನೆ ಸಂದೆಲಿ ಹಿತ್ಲಲ್ಲಿ ಬಂದು ಕುಯ್ಕೊಳಕ್ ಹೋಯ್ತವನೆ. ಕೇಳಿದ್ರೆ ನಾವು ಹಾಕ್ಬೇಕು ಗಿಡವ, ಅಳತೆ ಮಾಡ್ಕೊಳಕ್ ಬಂದೀವಿ ಅಂತವನೆ. ಬುಟ್ಟೆ ನೋಡು ಹೆಂಗ್ ಬುಟ್ಟೆ ಗೊತ್ತಾ ನೆನೆ ದಿವಸ ಸರಿಯಾಗಿ ಬಿಟ್ಟಿನ ನನ್ನೇ. ನೀನೇ ಸರಿ ಕಂದ್ ದೊಡ್ಡ ಬುಂಡಕ ಬುದ್ಧಿ ಕಲ್ಸಕ್ಕೆ. ಅಲ್ಲ ಕನಕ, ನಾದ್ನಿ ಅನ್ನೋದು ಕಾಣ್ದಾನೆಯ? ನಾದ್ನಿ ಅಂದ್ರೆ ಮಗಳ ಸಮಾನ ಅಲ್ವಕ? ಅಲ್ಲ ಕನಕ, ಈ ನನ್ನ ಮಗನಿಗೆ ಗೊತ್ತಾಗಕ್ಕಿಲ್ವಕ? ಇವನು ತಮ್ಮನಿರ್ತಿ ಮೇಲೆ ಕಣ್ಣು ಮುಡ್ಕವನಲ್ಲ, ಅವ್ನು ಎಂತ ಕಿರಾತಕ್ ನನ್ನ ಮಗ ಇರ್ಬೇಕು ಹೇಳು ಮತ್ತೆ. ನನ್ನೆಯಿಂದ ನನಗೂ ಯಾಕ ಒಸಿ ಯತ್ನೆ ಆಗ್ಲಿಲ್ಲ ಕನಕ. ಹಿಂಗೆ ಅಂದ್ಬಿಟ್ನಲ್ಲ ನನ್ನ, ಅಷ್ಟ ಗೃಹ ಕಂಡ್ಬಿಟ್ನಲ್ಲ ನನ್ನ, ತೋಟದ ಮನೆಗೆ ಬಾ ಅಂತ ಕರ್ದ್ನಲ್ಲ ನನ್ನ ಅಂದ್ಬಿಟ್ಟು ಒಸಿ ಯತ್ನೆ ಆಗ್ಲಿಲ್ಲ ಕನಕ, ಒಸಿ ಬೇಜಾರಾಗ್ಲಿಲ್ಲ ನನಗಂತೂ. ಅಯ್ಯೋ ಸುಮ್ನಿರಕ ಆಯ್ತು. ಇನ್ನೊಂದ್ಸತಿ ನೀ ಸುದ್ದಿ ಬಂದ್ರೆ ಯಾವ ಕೆಲಸ ಮಾಡ್ಬೇಕು ಮಾಡಿವೆ. ಸುಮ್ನಿರು, ಅವ್ರ ಮನೆ ತಕ ಹೋಗ್ಬೇಡ. ಅವ್ನು ಸರಿ ಇಲ್ಲ ಕನಕ. ನಾನು ಹೇಳ್ಕೊಳಕ್ಕೆ ಜನ ಕುಟ್ಟೆ ನಾಚಿಕೆ ನನ್ಗೆ ಹೇಳ್ಕೊಳಕ್ಕೆ. ಏನಂತ ಹೇಳ್ಕೊಂಡು? ಹಾಂ, ಹೇಳ್ಕೊಂಡ್ರೆ ಜನ ಏನನ್ನಕ್ಕಿಲ್ವಕ? ಓ ಸುಳ್ಳು ಹೇಳ್ತಾರೆ ಅಂತ ಅನ್ಕೋತಾರೆ. ಸುಮ್ಕಿರು, ಅದಕ್ಕೆ ಈ ವಯಸ್ಸಲ್ಲಿ ಹೊಂಟೋಗಿದ್ನ ಕರೆಯಕ್ಕೆ ಹಂಗೆ ಹಿಂಗೆ ಅಂತ ಅಂತಾರೆ. ನೀನು ಹೇಳಂಗೆ ನಮ್ಗೊಂದು ಹೇಳ್ತಾರೆ, ಅವ್ರಿಗೊಂದು ಹೇಳ್ತಾರೆ. ಅದಕ್ಕೆ ನಾನು ಏನೂ ಯಾರು ಕುಟ್ಟಿ ಹೇಳ್ಕೊಂಡಿಲ್ಲ. ಇವತ್ತು ಪಾಪ ನೀನಾಗ ಉಸಿರು ಬಿಟ್ಟು ಮಾತು ಬಿಟ್ಟು ಬಾಯ್ ಬಿಟ್ಟು ಹೇಳಿದ್ ನಾನು ಹೇಳಿರೋದು. ಉದ್ದಾರ ಹಾಕಿಲ್ಲ ಕತ್ ಬಿಡಕ ಅವನು ಯಾಕೆ ಕೊಟ್ಟೋಯ್ತದ ಅವ್ರ ಮನೆ ಕತೆ. ಉದ್ದಾರ ಅದನ ಅವನೇ ಹಾಳು ಬಿದ್ದೋಯ್ತನಕ ಸುಮ್ಕಿರು. ಅಯ್ಯೋ, ಅವನು ಅನ್ಬೋಸ್ತಾ ಇರೋದೇ ಸಾಕು, ಸುಮ್ಕಿರ್ತಾಯಿ ಕಣ್ಣು ಮುಂದ್ಗಡೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.